ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನಸೇವಾ ಪ್ರತಿಷ್ಠಾನದ ವತಿಯಿಂದ ಸಾವಿತ್ರಿಬಾಯಿ ಫುಲೆ ಜನ್ಮದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಸಾಹಿತಿ ಬನ್ನೂರು ಕೆ ರಾಜು ಅವರು ಉದ್ಘಾಟಿಸಿದರು. ಶಿಕ್ಷಕಿಯರಾದ ಶ್ರೀಮತಿ ಎಂ ಎನ್ ಯಶೋಧ, ಶ್ರೀಮತಿ ಸುಗುಣಾವತಿ ಎಂಜಿ ಅವರನ್ನು ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನಸೇವಾ ಪ್ರತಿಷ್ಠಾನದ ವತಿಯಿಂದ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾ ಗ್ರಾಮಾಂತರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಿ ಜೆ ವಿಜಯಕುಮಾರ್, ಮೈಸೂರು ನಗರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ R Murthy, the railway cooperative ಬ್ಯಾಂಕ್ನ ಮಾಜಿ ನಿರ್ದೇಶಕರಾದ ಎಸ್ ಆನಂದ್, ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ಮಹೇಶ್ ಕೆ, ಮಾಜಿ ಮೇಯರ್ ಪುರುಷೋತ್ತಮ್, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಎಸ್ ಟಿ ರವಿಕುಮಾರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಹಳೆ ಬಟ್ಟೆನ ಹಾಕೊಂಡು ನೀ ತಿರ್ಗಾ ರಿಟರ್ನ್ ಮನೆಗೆ ಬಾ, ನಿನಗೆ ಈ ದೇಶದಲ್ಲಿ ಮುಂದೊಂದು ದಿನ ಇಡೀ ಭಾರತದ ಸ್ತ್ರೀ ಕುಲ ನಿಮ್ಮನ್ನು ಸ್ಮರಿಸ್ತದೆ ಅಂತ ಅವತ್ತು ಮಾತು ಹೇಳ್ತಾರೆ ಅವರು ಪತಿ ಜ್ಯೋತಿಬಾ ಫುಲೆ ಅವರು. ಇವತ್ತು ಅದೇ ಥರ ತಡವಾದರೂ ಪರವಾಗಿಲ್ಲ, ಇವತ್ತು ನಮ್ಮ ದೇಶದಲ್ಲಿ ಜ್ಯೋತಿಬಾ ಫುಲೆ ಅವ್ರನ್ನ ಇವತ್ತು ಎಲ್ಲ ನೆನೆಸ್ಕೋತಾ ಇದ್ದಾರೆ. ಅದಕ್ಕೆ ನಾನು ಸೋಷಿಯಲ್ ಮೀಡ್ಯಾದಲ್ಲಿ, ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲೆಲ್ಲ ನೋಡ್ತಾ ಇದ್ದೀನಿ. ಬಟ್ ಅದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾಯಿದೆ. ಏನಕ್ಕೆ ಹೆಚ್ಚಾಗ್ತಾ ಇದೆ ಅಂತಂದರೆ ಇವತ್ತಿನ ಯುವ ಪೀಳಿಗೆಗೆ ಯಾರಿಗೂ ಗೊತ್ತಿಲ್ಲ. ಅವ್ರೇನು ಈಗ ಎಲ್ಲರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಮಹಾತ್ಮ ಗಾಂಧಿ ಆಗಿರ್ಬೋದು, ನೆಹರೂರು ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರೆಲ್ಲ ಗೊತ್ತಿರುತ್ತೆ. ಬಟ್ ಇಂಥ ಅವ್ರದ್ದು ಯಾವ ವ್ಯಕ್ತಿಗಳ ಹೆಸರು ಯಾರಿಗೂ ಗೊತ್ತಿಲ್ಲ. ಆಮೇಲೆ ಇವ್ರ ಕೆಲಸ ಕಾರ್ಯಗಳು ಏನು ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಇದನ್ನು ನಾವು ತಿಳಿಪಡಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಈ ವರ್ಷ ಸಾಹಿತ್ಯ ಮಾಡಿದ್ದೀನಿ. ಮುಂದಿನ ವರ್ಷದಿಂದ ಇನ್ನೂ ಹೆಚ್ಚು ರೀತಿಯಲ್ಲಿ ನಾನು ಈ ಕಾರ್ಯಕ್ರಮ ರೂಪುಗೊಳಿಸ್ತೀನಿ ಅಂತ ಹೇಳ್ತಾ ಈಗ ಕಾ
ಬಹುಶಃ ಈ ಹೆಸರನ್ನ ಕೇಳಿದಾಕ್ಷಣವೇ ಮಾನವೀಯ ಪ್ರಜ್ಞೆ ಉಳ್ಳವರು, ಮಾನವೀಯತೆಯನ್ನು ಮೈಗೂಡಿಸ್ಕೊಂಡಿರೋರ ಶರೀರ ಒಂದು ಕ್ಷಣ ರೋಮಾಂಚನ ಆಗುತ್ತೆ. ಈ ಜಗತ್ತಿನಲ್ಲಿ, ಅದು ನಮ್ಮ ದೇಶದಲ್ಲಿ ಇಂಥ ಒಂದು ಚೈತನ್ಯ ಇತ್ತೇ, ಅದು ಸಾಧ್ಯನಾ, ಇಷ್ಟೆಲ್ಲ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯನೇ ಅವರು ಅಂತಕ್ಕಂಥದ್ದು ನಮಗೆ ಕಾಡುತ್ತೆ. ಬಹುಶಃ ಸಾವಿತ್ರಿಬಾಯಿ ಫುಲೆ ಅಂತಹ ಮಹಾತಾಯಿ ಈ ದೇಶದಲ್ಲಿ ಜನಿಸದೇ ಹೋಗಿದ್ದರೆ ಮಹಿಳೆಯರ ಪಾಡು ಮತ್ತು ದೀನದಲಿತರ ಪಾಡು ಇವತ್ತಿಗೂ ಕೂಡ ಪ್ರಾಣಿಗಳ ಹಾಗೇನೇ ಇರ್ತಾಯಿತ್ತು. ಇವತ್ತೇನಾದರೂ ಮಹಿಳೆಯರು ಪುರುಷರಿಗೆ ಸರಿಸಮಾನಾಗಿ ಬದುಕ್ತಾ ಇದ್ದಾರೆ, ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ತಳಹದಿನೇ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ದಂಪತಿಗಳ ಕೃಪಾಶೀರ್ವಾದ. ಅದಕ್ಕೇ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರುಗಳನ್ನ ಈ ಜಗತ್ತು, ಈ ದೇಶ ನೆನೆಸ್ ನೆನೆಸ್ಕೊಳ್ಬೇಕು. ನೋಡಿ, ನಮಗೆ ಇತ್ತೀಚೆಗೆ ಮಾತ್ರ, ಇತ್ತೀಚಿನ ವರ್ಷಗಳಿಂದ ಮಾತ್ರ ಸಾವಿತ್ರಿಬಾಯಿ ಫುಲೆ ಯಾರು, ಅವರ ಪತಿರಾಯ ಜ್ಯೋತಿಬಾ ಫುಲೆ ಯಾರು ಅಂತಕ್ಕಂಥದ್ದು ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಅವರ ಚರಿತ್ರೆಯನ್ನು, ಮಾನವೀಯ ಚರಿತ್ರೆಯನ್ನು, ಈ ಜಗತ್ತಿಗೆ ಅವರು ಕೊಟ್ಟಂತಹ, ಈ ದೇಶಕ್ಕೆ ಅವರು ಮಾಡಿದಂತಹ ತ್ಯಾಗವನ್ನು ಒಂದು ವರ್ಗ ಬಚ್ಚಿಟ್ಟುಬಿಟ್ಟಿತ್ತು, ಹೂತಾಕ್ಬಿಟ್ಟಿತ್ತು. ಸಾವಿತ್ರಿಬಾಯಿ ಚರಿತ್ರೆಯನ್ನು ಮುಚ್ಚಿಟ್ಟ ಚರಿತ್ರೆ ಆಗಿತ್ತು. ಅದನ್ನು ವಾಸ್ತವವಾಗಿ ನಮ್ಮ ಭಾರತ ರತ್ನ ಅಂಬೇಡ್ಕರ್ ಅವರು ಹೊರಗೆ ತರ್ತಾರೆ. ಅವರು ತಂದ ನಂತರ ಬರವಣಿಗೆ ಮೂಲಕ ಅವರು ಈ ಮಾನವೀಯ ವ್ಯಕ್ತಿಗಳ ಕಾಳಜಿಯ, ಸಾಮಾಜಿಕ ಕಾಳಜಿಯ ಚರಿತ್ರೆಯನ್ನು, ಹೂತಿಟ್ಟ ಚರಿತ್ರೆಯನ್ನು ಹೊರಗೆ ತಂದ ನಂತರ ಇಡೀ ದೇಶ ಎಚ್ಕೊಳ್ಳುತ್ತೆ, ಎಚ್ಚೆತ್ಕೊಳ್ಳುತ್ತೆ. ಇವಾಗ ನೋಡಿ, ಎಲ್ಲೆಲ್ಲೂ ಕೂಡ ಸಾವಿತ್ರಿಬಾಯಿ ಫುಲೆ ಅವರ ಸದ್ದು ಎಲ್ಲ ಕಡೆ. ಇಂಥ ಒಂದು ವ್ಯಕ್ತಿ ನಮ್ಮ ದೇಶದಲ್ಲಿ ಇತ್ತೆ ಅಂತೇಳಿ. ಯಾಕೆ ಅಂತೇಳಿದ್ರೆ, ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷ್ ಭಾರತದಲ್ಲಿ, ನಮ್ಮ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ ಹೆಣ್ಣು ಮಕ್ಕಳು ಓದೋದು ಒಂದು ವರ್ಗ ಅಲ್ಲ, ಎಲ್ಲ ವರ್ಗವೇ, ಮೇಲ್ವರ್ಗ ಕೆಳವರ್ಗ ಎಲ್ಲ ವರ್ಗದ ಹೆಣ್ಣು ಮಕ್ಕಳನ್ನು ಒಂದು ರೀತಿ ಪ್ರಾಣಿ ಹಾಗೆ ಕಾಣ್ತಾಯಿದ್ರು. ಅವರು ಓದುವಾಗಿಲ್ಲ. ಏಳೆಂಟು ವರ್ಷಕ್ಕೆ ಮದುವೆ ಮಾಡ್ತಾರೆ. ಮದುವೆ ಆದ ನಂತರ ಅದರ ಮಾರನೇ ವರ್ಷಕ್ಕೋ ಇನ್ನೊಂದು ವರ್ಷಕ್ಕೋ ಅಕಸ್ಮಾತ್ ಗಂಡ ತೀರೋಗ್ಬಿಟ್ರೆ ವಿಧವೆ, ವಿಧವೆಯರಿಗೆ ಭಾಳ ಅವಕಾಶ ಕೂಡ ಇಲ್ಲ. ಇದೆ ನೋಡಿ, ಸಾವಿತ್ರಿಬಾಯಿ ಫುಲೆ ಇದ್ದಾರಲ್ಲ, ಅವರೇನು ಹೋರಾಟ ಮಾಡಬೇಕಾಗಿರಲ್ಲ. ಅವರು ಮೂಲತಃ ಸುಶಿಕ್ಷಿತ, ಮೂಲತಃ ಅವರು ಶ್ರೀಮಂತರೇ ಆಗಿರ್ತಾರೆ, ಅಷ್ಟೇನು ಅನಾನುಕೂಲದಲ್ಲಿರೋದಿಲ್ಲ, ನೆಮ್ಮದಿಯಾಗಿರ್ಬೋದಾಗಿತ್ತು ಅವರು. ಆದರೆ ಆ ಹುಡುಗಿ ಸಾವಿತ್ರಿಬಾಯಿ ಫುಲೆ ಮಹಾತಾಯಿ ಸಣ್ಣ ವಯಸ್ಸಿಂದಲೇ ಇಡೀ ಜಗತ್ತನ್ನು, ನಮ್ಮ ದೇಶವನ್ನು, ಸುತ್ತಲಿನ ಪ ಪರಿಸರವನ್ನು ಸೂಕ್ಷ್ಮವಾಗಿ ನೋಡ್ಕೊಂಡು ಬರ್ತಾರೆ. ನೋಡಿದಾಗ ಯಾಕೆ ಮಹಿಳೆಯರ ಪರಿಸ್ಥಿತಿ ಹೀಗಾಗಿದೆ, ಇದಕ್ಕೆ ಪರಿಹಾರ ಕೊಡಲೇಬೇಕು ಅಂಥೇಳಿ ಅವರು ಮೊಟ್ಟ ಮೊದಲಿಗೆ ಅವರು ಶಾಲೆಯನ್ನು ಆರಂಭ ಮಾಡ್ತಾರೆ. ನೋಡಿ, ಅವರು ಹುಟ್ಟಿದ್ದು ಸತಾರಾ ಜಿಲ್ಲೆಯಲ್ಲಿ. ನಮ್ಮ ಅಂಬೇಡ್ಕರ್ ಅವರು ಕೂಡ ಸತಾರಾ ಜಿಲ್ಲೆಯವರೇ. ಅಂಬೇಡ್ಕರ್ ಅಂತವರಿಗೆ ಮತ್ತು ಗಾಂಧಿ ಅಂತವರಿಗೆ ಸ್ಫೂರ್ತಿಯಾದಂಥವರು ನಮ್ಮ ಸಾವಿತ್ರಿಬಾಯಿ ಫುಲೆ. ಒಂದು ರೀತಿ ಅಕ್ಷರ ದೇವತೆ ಅಷ್ಟೇ ಅಲ್ಲ, ಸ್ಫೂರ್ತಿ ದೇವತೆ. ಈ ನಮ್ಮ ನೆಲದಲ್ಲಿ ಏನಾದರೂ ಕ್ರಾಂತಿಗಳು ನಡೆದಿವೆ ಅಂತೇಳಿದರೆ, ಅದರಲ್ಲೂ ವಿದ್ಯೆಯಲ್ಲಿ ಶಿಕ್ಷಣ ಕ್ರಾಂತಿ ಆಗಿದೆ ಅಂತೇಳಿದರೆ ಅದು ಸಾವಿತ್ರಿಬಾಯಿ ಫುಲೆ ಅವರಿಂದ ಮಾತ್ರ.